ಔರಾದಿಗೆ ಬರ್ತಾರ. ಔರಾದಿ ಊರೊಳಗ ಅಲ್ಲಿ ಗೌಡ್ರು ನೋಡ್ರಿ, ದಂಡರಾಯ ಗೌಡ್ರು ಅಂತ ಹೇಳಿ ಔರಾದ ಗ್ರಾಮಕ್ಕ ಬಂದು ನಿಂತಾರ ಶರಣರು. ಬರುವಾಗ ದಾರಿಯೊಳಗ ದಾರಿಯೊಳಗ ಅಡವಿ ಒಂದು ಬರ್ಬೇಕಲ್ರಿ, ಕಾಲ್ ದಾರಿ ಇರ್ತದಲ್ಲ. ಔರಾದಿಗೆ ಇನ್ನೂ ಬಂದಿಲ್ಲ, ಬರೋದಿನ ದೂರ ಇತ್ತು. ಅಜಾತ್ಪುರ್ ಹೆಂಗೆ ದೂರದ ಯೂನಿವರ್ಸಿಟಿಲಿಂದ ಹಂಗ ಔರಾದಿಗೆ ಬರ್ಬೇಕಂತ ಹೇಳಿ, ಹಾ ಬಿಡ್ಬೇಕಂತ ಹೇಳಿ ಎಲ್ಲರೂ ಬಸವಪಟ್ಟಣದವ್ರು ಭಜನಿ ಮಾಡ್ಕೋಂತ ಊರ್ ಸೀಮಿ ದಾಟಿಸ್ಬಿಡ್ತಿದ್ರು. ಈಗ ಮರಗಮ್ಮ ಯಾವಾದರ ದುರ್ಗಮ್ಮ ಬತ್ತಂದ್ರ ಊರ್ ದಾಟಿಸ್ಬಿಡ್ತಾರ. ಹ್ಮ್ ನಮ್ಮ ಊರಿಗೆಲ್ಲ ಮತ್ತೊಂದು ಊರಿಗೆ ಹೋಗಲಿ ಅಂತ ಹೇಳಿ ಮರಗಮ್ಮನ ಗಾಡಿ ಒಯ್ದು ಮತ್ತೊಂದು ತಲೆ ಬಿಡ್ತಾರ. ಅವ್ರು ಒಯ್ದು ಮತ್ತೊಂದು ಊರಿಗೆ ಬಿಡ್ತಾರ, ನಮ್ಮ ಊರಿಗೆ ಬೇಡ ಮರಗಮ್ಮ. ಮರಗಮ್ಮ ಅಂತಂದ್ರೆ ಅದನ್ನೂ ಒಂದು ದೇವತೆನೇ, ಆದ್ರೆ ಎರಡು ನಮನವ, ಒಂದು ದುಷ್ಟ ಒಂದು ಚಲೋ, ಒಂದು ಆದಿಶಕ್ತಿ ಅದ, ಒಂದು ದುಷ್ಟ ಶಕ್ತಿ ಅದ. ಅವಾಗ ಕಾಲ್ಡ್ರ ಅಂತ ಬರ್ತೀವಿ ನೋಡ್ರಿ ಹಿಂದಕ್ಕೆ, ಐ ಮರ್ಗಿ ಬಂದವು ನಮ್ಮ ಊರಿಗೆ ಅಂತಿದ್ರು ಅಂತಿದ್ರಂತ. ನಾನು ನೋಡಿಲ್ಲ, ನಾ ಬಂದ ಬಳಕ ಬರಗಾಲ ಹೋಗ್ಯದ. ಹ್ಮ್ ಬರಗಾಲದಾಗ ಇಲ್ಲ ನಾವು. ಇಲ್ಲಿ ಆ ಊರಿಗೆ ಬರ್ಬೇಕು ಅಂತ ಹೊಂಟಿದ್ದಾರೆ. ಬರುವಾಗ ಒಬ್ಬ ಬೇಟೆಗಾರ ಬೇಡ, ಅವ ಏನ್ ಮಾಡ್ಯಾನ, ತನ್ನ ಆಹಾರ ಹುಡುಕಲಿಕ್ಕೆ ಅಡವ್ಯಾಗ ಬಾಣ ಹೊಡೆಯಕತ್ತಾನ. ಅವಾಗ ಏನಾಗ್ಯದ ಅಂದ್ರೆ ಅಲ್ಲೊಂದು ಬ್ರಹ್ಮ ರಾಕ್ಷಸ್ ಅವನಿಗೆ ಬೆನ್ನ ಹತ್ಯದ, ನುಂಗು ತಿನ್ನಿನಗ ಹ್ಮ್ ಅಂತ ಬ್ರಹ್ಮ ರಾಕ್ಷಸ ನನಗೆ ಹಸಿವಾಗ್ಯದ ನಿನಗೆ ನುಂಗುತ್ತೀನಿ ಅಂತೇಳಿ ಅಕ್ರಾಳ ವಿಕ್ರಾಳ ಆಗಿ ಅವನಿಗೆ ನುಂಗುತ್ತೀನಿ ಅಂತೇಳಿ ಬೆನ್ನು ಹತ್ತಿದ್ರಿ. ಅವ ಓಡ್ಲಿಕ್ಕೆ ಚಾಲು ಮಾಡ್ಯಾನ. ಓಡ್ಕೊಂತ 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 ಬಂದಾನ. ಶರಣರು ಬರಾಕತ್ತಾರ, ಭಜನಿ ಮಾಡ್ಕೊಂತ ಅವ್ರು ಹೊಂಟಾರ. ಅವಾಗ ಶರಣಗ ದೂರಿಂದ ನೋಡ್ದ, ಯಾರು ಇವ ಬೇಟೆಗಾರ. ಓಡ್ಕೊಂತ ಓಡ್ಕೊಂತ ಹೋಗಿ ಶರಣರ ಪಾದಕ್ಕೆ ಬಿದ್ದ. ಸಾಯ್ತೀನ್ರಿ, ನಂಗೆ ನುಂಗ್ತದ್ರಿ, ಬ್ರಹ್ಮ ರಾಕ್ಷಸದ, ಯಪ್ಪ ಹ್ಯಾಂಗ್ ಮಾಡ್ರಿ ಅಂದಾಗ ದೂರಿಂದ ನೋಡ್ತ ರಾಕ್ಷಸ್, <laughs> ನಾ ಒಂದೇ ಆಹಾರ ನೋಡ್ದ, ಇಲ್ಲಿ ಎಸ್ ಬೇಕಾಸ ಆಹಾರ ಸಿಕ್ಕವ ನನಗೆ ಇವತ್ತ, ಬಿಡಂಗಿಲ್ಲ, ಅಷ್ಟಕ್ಕ ತಿಂದು ಬಿಡ್ತೀನಿ, ನೊಂಗ ಬಿಡ್ತೀನಿ ಅಂತೇಳಿ ಅಕ್ರಾಳ ವಿಕ್ರಾಳ ಆಗಿ ದೇವ್ ನಿಂತಾವ್.
ನೀವೆಲ್ಲ ಅಂಜಬೇಡ್ರಪ್ಪ ಯಪ್ಪ, ಸಣ್ಣವರು. ಅದಕ್ಕೆ ನಾನು ಜಾಸ್ತಿ ದೇವಿ ಪುರಾಣಕ್ಕೆ ಮುಂದೆ ಕುಂಡ್ರು ಕೊಡ್ಸಂಗಿಲ್ರಿ ಮಕ್ಕಳಿಗೆ. ನಾವು ದೇವಿ ಸಂಹಾರ ಮಾಡೋತ್ತಿಗೆ ನಗೋದಿರ್ತದ, ಕೂದಲು ಬಿಟ್ಟು ಹ ಹ ಹ ನಕ್ಕೋತಿಗೆ ಪರಗಳು ಅನ್ಸ್ತಾವ ಹುಡುಗರು. ಹ್ಮ್ ಹುಡುಗರು ಇದ್ದಲ್ಲಿ ನಾವು ಮಾಡಂಗಿಲ್ಲ. ಇಲ್ಲಿ ಬ್ರಹ್ಮ ರಾಕ್ಷಸ ಬಂದದ, ಈಗ ಶರಣನ ಮ್ಯಾಲ ಹಾರಿ ತಿನ್ಬೇಕಂತೇಳಿ ಹಿಂಗ್ ಹೊಂಟದ. ಕಲ್ಲು ಎಡವಿ ಸೀದಾ ಶರಣನ ಪಾದಕ್ಕೆ ಬಿದ್ದ. ಬಿದ್ರಪ್ಲೆ ಮನುಷ್ಯ ಆಗಿಬಿಡ್ತಂತದು. ಏ ಇದೇನು ಎಲ್ಲರೂ ನೋಡ್ದವ್ರು, ಇದೇನು ಇದೇನು ರಾಕ್ಷಸ ಹೋಗಿ ಮನುಷ್ಯ ಆಯ್ತಲ್ಲ ಅಂತ ಹೇಳಿ ಆ ಮನುಷ್ಯ ಅಳಾಕ್ ಚಾಲು ಮಾಡ್ದ. ಏನಂತ ಕೇಳಿದ್ರೆ ಶರಣರು ನಗ್ತಾರ, ಗೊತ್ತಿತ್ತು ಅವನಿಗೆ. ಒಳಗೆ ಶಿವನನ್ನ ಸ್ಮರಣೆ ಮಾಡ್ತಿದ್ರು, ಪರಮಾತ್ಮನ ಧ್ಯಾನ ಮಾಡ್ತಿದ್ರು. ಒಳಗೆ ಪರಮಾತ್ಮ ಇದ್ನಂದ್ರ ಯಾರ್ದು ಆಟ ನಡೆಯಂಗಿಲ್ರಿ. ಚಾಡಿ ಚೂಡಿ ಮಾಡ್ತಾರ, ನಡೆಯಲ್ಲ. ನೀ ಬೆಕ್ಕಾದ ಮಾಡು. ಒಳಗೊಬ್ಬನಿಗೆ ಸಿದ್ಧಲಿಂಗ ಶಿವಯೋಗಿಯ ನಾಮಸ್ಮರಣೆ ಒಳಗ ನಿಮ್ಮ ಹೃದಯ ಗದ್ದಿಗೆ ಮ್ಯಾಲ ಆ ಸಿದ್ಧಲಿಂಗ ಮುತ್ಯ ಕೂಡಿಸುವಾರಿ, ಯಾರ್ಯಾರು ಬರಂಗಿಲ್ಲ, ನಿಮ್ಮ ಸನಿನೇ ಆಯಂಗಿಲ್ಲ, ನೀವೇ ದೇವರಾಗ್ತೀರಿ. ಮಾಡಿ ನೋಡ್ರಿ, ನೀವು ಅವನು ಸ್ಮರಣೆ ಮಾಡ್ರಿ, ಧ್ಯಾನ ಮಾಡ್ರಿ. ಅಂತ ಯೋಗಿಯ ಧ್ಯಾನ ಮಾಡ್ಬೇಕು, ಯೋಗಿಯ ಧ್ಯಾನ ಮಾಡಬೇಕವ್ವ ತಂಗಿ. ಕುಂತಾಗೊಮ್ಮ, ಎದ್ದಾಗೊಮ್ಮ, ಮಲಗುವಾಗೊಮ್ಮ ಶಿವ ಶಿವ ಅನ್ಬೇಕವ್ವ. ಭಕ್ತಿಯಿಂದ ಶ್ರದ್ಧೆಯಿಂದ ಅಡಿಗೆ ಮಾಡಿ ನಿನ್ನ ಗಂಡಗೆ ಉಣಿಸ್ಬೇಕವ್ವ. ಇದೇ ಹೇಳ್ತದ ಪುರಾಣ. ಹಾ, ಎತ್ತ ಎರಿಗೆ ಕ್ವಾಣ ಕೆರಿಗೆ ಆಗಬಾರ್ದು. ಮುಂದ ಅವ ಹೇಳ್ತಾನ ಅಳ್ಕೊಂತ, ನಾನು ಹಿಂದಕ್ಕ ಭಾಳ ಕೆಟ್ಟ ಕೆಲಸ ಮಾಡೀನ್ರಿ. ಆ ಋಷಿ ಮುನಿಗಳು ತಪಸ್ಸೆ ಕುಂತಿದ್ರು, ಅವ್ರಿಗೆ ಕಾಲಿಲೆ ಆ ಭಾಳ ಉಪಟಾಳ ಕೊಟ್ಟೀನಿ, ಕಾಲಿಲಿಂದ ಒದ್ದೀನಿ, ಅವ್ರಿಗೆ ಭಾಳ ಅನುಷ್ಠಾನ ಮಾಡಿಗೊಡಿಸಿಲ್ಲ, ಅವ್ರಿಗೆ ತಪಸ್ಸು ಮಾಡಿಗೊಡಿಸಿಲ್ಲ, ಅದಕ್ಕೆ ಅವ್ರು ಶಾಪ ಕೊಟ್ಟರು. ನೀ ಸತ್ತು ಬರೇ ಸಾಯೋದಲ್ಲ, ಬ್ರಹ್ಮ ರಾಕ್ಷಸ ಆಗಿ ಈ ಅಡ್ಯ ಅಡವಿ ಒಳಗೆ ತಿರುಗಾಡು ಅಂತೇಳಿ ನಮಗೆ ಶಾಪ ಕೊಟ್ಟಾರ. ಅದಕ್ಕೆ ಬ್ರಹ್ಮ ರಾಕ್ಷಸ ಆಗಿ ನಾನು ಇಷ್ಟು ವರ್ಷ ಭಾಳ ದುಃಖವಾಗಿ ಎಲ್ಲರಿಗೂ ನುಂಗಾದು ಕೆಟ್ಟ ಕೆಲಸ ಮಾಡ್ಕೋತ ಬಂದೀನಿ. ಶರಣ, ನಿನ್ನ ಪಾದಕ್ಕೆ ಎರಗಿ ಇವತ್ತು ಮನುಷ್ಯನ ರೂಪವಾಗಿ ಮೊದಲು ಹ್ಯಾಂಗಿದ್ದ ಹಂಗಾಗಿನಿ ಅಂತೇಳಿ ಅಳ್ಕೊಂತ ಹೇಳಿದಾಗ ಶರಣನ ಮಹಿಮಾ ಎಲ್ಲರೂ ಗುಣಗಾನ ಮಾಡ್ತಾರೆ. ಮಹಾತ್ಮ ಶರಣ ಬಸವೇಶ್ವರ ಮಹಾರಾಜ್ ಕಿ. ಅವರಾದಕ್ಕೆ ಬಂದು ನಿಂತಾರ. ದಂಡರಾಯ ದಂಡ್ ದಂಡರಾಯ ಗೌಡ್ರು ಗೌಡ್ರು ಭಾಳ ಭಕ್ತಿ, ಭಾಳ ಶ್ರದ್ಧೆ, ಅವರಿಗೆ ಭಾಳ ಚಂದ ಊರಾಗ ಪುರ ಪ್ರವೇಶ ಮಾಡಿಕೊಂಡು ತಮ್ಮ ಮನ್ಯಾಗೆ ಇಟ್ಕೊಂತಾರ. ನೋಡ್ರಿ, ನಮ್ಮ ಮನ್ಯಾಗ ಏನೂ ಕಡಿಮಿಲ್ಲ, ಉಳ್ಳಕ್ ಕಡಿಮಿಲ್ಲ, ತಿಲ್ಲಕ್ ಕಡಿಮಿಲ್ಲ ಹೇಳ್ತಾರ ಗೌಡ್ರು. ನಮ್ಮ ಮನ್ಯಾಗ ಆರಾಮಾಗಿ ಭಜನಿ ಮಾಡಬಹುದು. ಶರಣ, ನೀ ಭಾಳ ದೊಡ್ಡವ, ಎಂತಿಂಥವ್ರಿಗೆ ಏನೇನು ಮಾಡಿ ಪವಾಡ ಮಾಡಿದಿ, ನೀ ಬಂದಿದ್ದೆ ನಮಗೆ ಭಾಳ ಭಾಗ್ಯ, ನನ್ನ ಮನೆಗೆ ಬಾ ಅಂತ ಹೇಳಿ ದಂಡರಾಯ ಗೌಡ್ರು ಮನೆಗೆ ಕರ್ಕೊಂಡು ಹೋಗ್ಯಾರ. ಮನೆಯೊಳಗೆ ನಡೆದ ದಾಸೋ ನಡೆದ್ರಿ ದಾಸೋಗ ಮನಿನೇ ಮಠ ಮಾಡಿಬಿಟ್ಟ ದಂಡರಾಯ ಗೌಡ್ರು. ಎಷ್ಟ್ಯಾಕ ಮಂದಿ ಬರ್ಲ್ಯಾಕ ಅವ್ರಿಗೆ ಊಟ ಮಾಡ್ಸೋದು ನೋಡ್ರಿ. ನೀವೇನು ಕಡಿಮೆ ಇದ್ರೇನ್ ಅಜಾತ್ಪುರದವ್ರು? ದಿನ ಒಂದು ಐಟಮ್ ನಡ್ದಾವ್. ಮೊದಲು ಏನು ಪ್ರಾರಂಭ ಆಗ್ಯದ ಪುರಾಣ, ಅಂದನಿಂದ ದಾಸೋಹ. ಎಲ್ಲಿ ಶರಣ ಇರ್ತಾನ ಅಲ್ಲಿ ದಾಸೋಹ ಇರ್ತದೆ, ಎಲ್ಲಿ ದಾಸೋಹ ಇರ್ತದ ಅಲ್ಲಿ ಶರಣ ಬಸವ ಬರ್ತಾನ. ಎಲ್ಲಿ ಇರಂಗಿಲ್ಲ, ಅವ್ ಸೀದಾ ಇಲ್ಲಿಗೆ ಹೊಡ್ಕೋತ ಬರ್ತಾನ. ಭಾಳ ಹುಷಾರಿದ್ದೀರಿ ನೀವು, ಭಾಳ ಜಾಣ್ರು. ಹ್ಮ್ ಮದ್ವಿ ಅಂದ್ರೆ ಶರಣನ ಮದ್ವಿ ಅಂದ್ರೆ ಮದ್ವಿನೇ ಮಾಡಿದ್ರಿ, ಹೌದಲ್ರಿ? ಎಷ್ಟು ಚಂದ. ಇಲ್ಲಿ ದಾಸೋಹ ನಡೆದದ. ಒಂದ್ ದಿವ್ಸ ಏನಾಗ್ಯದ ಅಂತ ಕೇಳಿದ್ರೆ ಪರೀಕ್ಷೆ ನಡೀತಾವ ಭಕ್ತಿಗೆ. ಭಕ್ತಿ ಪರೀಕ್ಷೆದೊಳಗೆ ಯಾವ ಪಾಸ್ ಆಗ್ತಾನ ಆ ಅವ ಅವನ ಬದುಕು ಸಾರ್ಥಕತೆ ಆಗ್ತದ. ಇಲ್ಲಿ ದಂಡರಾಯ ಗೌಡ್ರು ಯಾರ್ಯಾರಿಗೂ ಎಲ್ಲ ಜಾತಿ ಜನ ಕರಿತಿದ್ರು. ಅವ್ರಿಗೆ ಕರೆದ್ರು, ಇವ್ರಿಗೆ ಬಿಟ್ರು, ಬರೇ ಲಿಂಗಾಯತರು ಕರೆದ್ರು, ಸ್ವಾಮಿಗಳು ಕರೆದ್ರು, ಬ್ರಾಹ್ಮಣರು ಕರೆದ್ರು, ಕೀಳು ಜಾತಿ ಜನಕ್ಕೆ ಯಾರಿಗೆ ಕರೀಲಿಲ್ಲ. ಹಿಂಗಿಲ್ಲ, ಇಡೀ ಊರಿಗೆ ಎಲ್ಲಾ ಜಾತಿ ಜನ ಬಂದು ಸೇರಿ ಊಟ ಮಾಡಿ ಹೋಗ್ತಿತ್ತು. ಶರಣ ಎಲ್ಲಿ ಅದಾನ ಅಲ್ಲಿ ದಾಸೋಗ ನಿತ್ಯ ನಡೀತಿತ್ತು. ನಿತ್ಯ ನಡಿಬೇಕಂತ ಹೇಳಿ ಶರಣರು ಹೇಳಿದ್ರು, ಹಂಗ ನಡೆದಿತ್ತು. ಗೌಡ್ರನು ಕೂಡ ಹೇಳದಂಗೆ ದಂಡರಾಯ ಗೌಡ್ರು ಮಾಡ್ತಿದ್ರು. ಒಂದ್ ದಿವ್ಸ ಮಳಿ ಭರ್ಜರಿ ಬಂದು ಅವಾಗೆಲ್ಲ ಒಲಿ ಒಲಿ ಹೂಡಿ ಅಡಿಗೆ ಇಷ್ಟು ಮಂದಿಗೆಲ್ಲ ಸಾವಿರಾರು ಜನಕ್ಕೆ ಊಟ ಮಾಡಿಸ್ಬೇಕಂದ್ರೆ ಕಡಾಯಿ ಬಗೋಣಿ ಎಲ್ಲ ಇಟ್ಟು ಕಟ್ಟಿಗಿಲಿಂದ ಒಲಿ ಹಚ್ಚಿ, ಹೌದಲ್ರಿ, ಅಡಿಗೆ ಮಾಡ್ತಿದ್ರು. ಅವತ್ತು ಮಳಿ ಬಂದು ಎಲ್ಲ ಕಟ್ಟಿಗೆ ತೊಯ್ದು ಹೋಗ್ಯಾವ, ಎಲ್ಲ ಕಟ್ಟಿಗೆಗಳು ತೊಯ್ದು ಹೋಗ್ಯಾವ. ದಾಸೋಗ ಹೆಂಗ್ ಮಾಡೋದು ಈಗ? ಇಟ್ಟೆಲ್ಲ ಜನ ಬಂದದ, ಅವ್ರಿಗೆ ಅಡಿಗೆ ಹೆಂಗ್ ಮಾಡೋದು? ಗೌಡ್ರ ಬಲ್ಲಿ ಬಂದು ಕೇಳಕ್ ಬರ್ಲಕತ್ತು ಎಲ್ಲ ಕೆಲಸ ಮಾಡೋರು. ಹೆಂಗ್ ಮಾಡೋದ್ರಿ ಗೌಡ್ರೆ, ಹೆಂಗ್ ಮಾಡೋದು? ಶರಣರಿಗೆ ಏನು ಕೇಳಕ್ ಹೋಗ್ಬ್ಯಾಡ್ರಿ, ಶರಣರ ಬಲ್ಲಿ ಹೋಗೋದಿಲ್ಲ, ಅದು ನನಗೆ ಒಪ್ಪಿಸ್ಯಾರ, ಕಂಡೀಷನ್ ಮಾಡ್ಯಾರ. ಯಾವ ಪ್ರಸಂಗದಲ್ಲೂ ದಾಸೋಗ ನಿಂದ್ರಬಾರ್ದು ಗೌಡ, ಹಂಗಿದ್ರೆ ನಿನ್ನ ಮನ್ಯಾಗ ಇರ್ತೀನಿ, ಇಲ್ಲ ಅಂದ್ರೆ ನಡ್ದನ ಮತ್ತೊಂದು ಊರಿಗೆ. ಶರಣರು ಕಂಡೀಷನ್ ಮಾಡಿದ್ರು. ಆಗ ಕಂಡೀಷನ್ ಗೊತ್ತಿತ್ತು ಅವನಿಗೆ. ಗೌಡ್ರ ಮನಿ ಬಹಳ ದೊಡ್ಡ ದೊಡ್ಡದ್ರಿ, ಗೌಡ್ರ ಮನಿ ಬಹಳ ದೊಡ್ಡ ಇರ್ತಾವ. ದೇಶ್ಮುಖರ್ದು, ಗೌಡ್ರದು, ಕುಲಕರ್ಣಿಯವ್ರದ್ದು ಮನಿ ಬಹಳ ದೊಡ್ಡ ಇರ್ತಾವ ನೋಡ್ರಿ ನೀವು. ಊರಿಗೆ ಶ್ರೀಮಂತರು, ಬಡವರ ಮೇಲೆ ಬಹಳ ಪ್ರೇಮ, ರೈತರ ಮೇಲೆ ಬಹಳ ಪ್ರೇಮ ಗೌಡ್ರು. ಹಂಗಿರ್ಬೇಕು ಗೌಡ್ರು. ಅವನಿಗೆ ಕಾಡ್ಲಕತ್ತು, ಇಟ್ಟೆಲ್ಲ ಜನ ಬಂದದ, ಕಟ್ಟಿಗೆ ಎಲ್ಲ ತೊಯ್ದವ, ಏನು ಮಾಡಬೇಕು ಅಂತ ದಂಡರಾಯ ಗೌಡ ಚಿಂತೆ ಮಾಡ್ಲಕತ್ತ. ಆಗ ಅವನ ತಲೆಯಾಗ ಹೊಳಿತದ, ಪರಮಾತ್ಮ ಕೊಡ್ತಾನ ವಿಚಾರ. ಯಾರು ಪರಿಶುದ್ಧವಾಗಿರ್ತಾರ, ಮನಸ್ಸು ಚಲೋ ಇರ್ತದ, ಸತ್ಸಂಗ ಮಾಡೋರಿಗೆ ಬುದ್ಧಿ ಕೊಡ್ತಾನ ಭಗವಂತ. ಅವಾಗ ಏನ್ ಮಾಡಿದ್ರಂದ್ರೆ, ಇಷ್ಟು ದೊಡ್ಡ ಮನಿ ಅದ ನಂದು, ಕೊನೀದೇನು ಮನಿ ಅದಲ್ಲ, ಭಾಳ ಹಳಿದಾಗ್ಯದ ಮನಿ, ಕೆಡು ಬಿಡ್ರಿ ಮನಿ, ಮ್ಯಾಲ ಜಂತಿ ತೊಲಿಗಳವ, ಆ ಮನಿನೇ ಕೆಡೋದ್ರಿ. ಮನಿ ಕೆಡವರಿ ಅಂತ ಹೇಳಿ ಎಲ್ಲ ಕೆಲಸದಾರಿ ಕರೆಸಿ ಮನಿಯನ್ನ ಬಿಚ್ಚದ. ಮನಿ ಕೆಡವಿ ಅಲ್ಲೆಲ್ಲ ಮ್ಯಾಲಿನ ಜಂತಿಗಳು ಅವೆಲ್ಲ ತೊಯ್ದಿಲ್ಲ, ಅದು ಹಚ್ಚಿ ದಾಸೋಗ ಮಾಡ್ರಿ. ಮನಿಯನ್ನ ಬಿಚ್ಚಿ ಜಂತಿ ತೊಲಿಲಿಂದ ಎಷ್ಟು ದೊಡ್ಡ ಮನಿ ರೀ ಅಂತ ಮನಿಯನ್ನ ಬಿಚ್ಚಿ ದಾಸೋಗ ಮಾಡಿದ್ರು. ಶರಣರು ಕೇಳಿದ್ರು, ಎಲ್ಲ ತೊಯ್ದು ಹೋಗ್ಯಾವ, ಹೆಂಗ ಮಾಡಿದ್ರಿ ನೀವು ಅಡಿಗೆ? ಗೌಡ್ರು ಮನಿ ಬಿಚ್ಚಿ ತೊಲಿ ಜಂತಿ ಕೊಟ್ಟಾರ್ರಿ. ಅಬಾಬಾಬಾಬಾಬಾಬಾ ಅಂದ್ರು ಶರಣರು. ಎಂತ ಭಕ್ತಪ್ಪ ಇದ್ದರಿರ್ಬೇಕು. ಈಗ ಈ ಈಗಷ್ಟೇ ದಾಸೋಗಲ್ಲ, ನಿನ್ನ ಸೂರ್ಯ ಚಂದ್ರ ಇರೋವರೆಗೂ ನಿಮ್ಮ ಗೌಡ್ರ ಮನ್ತನದೊಳಗ ಅನ್ನನೇ ಕಡಿಮೆ ಬೀಳಲ್ಲ, ಹೋಗ್ ನಡಿ. ಏ ಗೌಡ ಅಂಜಬೇಡ ಅಂಜಬೇಡ, ಪರಮಾತ್ಮನ ಒಲಮೆ ಆಗ್ಯದ. ಇಟ್ಟೆಲ್ಲ ಬಂದ ಮಂದಿ ಹಸಿವಿದ್ ಬಂದವರಿಗೆ ನೀವು ಉಣಿಸಿದೆ ಅಂದ್ರೆ ಗೌಡ ನಿನ್ನ ಮನೆಗೆ ಏನೂ ಕಡಿಮೆ ಬೀಳಂಗಿಲ್ಲ, ಹೋಗ್ ಅಂತ ಶರಣರು ಆಶೀರ್ವಾದ ಮಾಡಿದ್ರಂತ. ಈ ಸುದ್ದಿ ಅವಾಗ ಅವಾಗ ದನಕ್ಕೆ ಹಿಂದೆ ನೋಡ್ರಿ, ರಜಕರ್ ಸಪಾಟಿಗೆ ಸಪಾಟಿ ಒಳಗ ಆ ಬರ್ತಿದ್ರು ನೋಡ್ರಿ, ದಂಡ ತಗೊಂಡು ಎಲ್ಲ ಮೂರ್ತಿಗಳು ಭಿನ್ನ ಮಾಡ್ಬೇಕಂತೇಳಿ ಬರ್ತಿದ್ರಲ್ರಿ. ಅವಾಗ ಒಬ್ಬವ ಬೇದಾಡ ಅಂತಕ್ಕಂಥವ ದುಷ್ಟವ, ಬಹಳ ದುಷ್ಟ. ಯಾವ ಊರಾಗ ಹೋಗ್ತಾರ ಅವ್ರ ಊರಾಗ ಈಗನೂ ಕಲಬುರಗಿಯಾಗ ಹಪ್ತಾ ವಸೂಲಿ ಮಾಡ್ಲಿಕ್ಕೆ ಬರ್ತಾರ ನೋಡ್ರಿ. ಹಪ್ತಾ ತಿಂಗಳಾಗಣ ಅವ್ರದ್ದು ಏನದ ಅವ್ರದ್ದು ಕೊಡ್ಬೇಕು ಪರ್ಸೆಂಟೇಜ್, ಇಲ್ಲ ಅಂದ್ರೆ ಕೆಲಸ ಮಾಡ್ಕೊಡಂಗಿಲ್ಲ ಅವ್ರು. ಪ್ರತಿಯೊಂದು ಊರಿಗೆ ಹೋಗ್ತಿದ್ದ, ನನಗೆ ಇಷ್ಟು ರೊಕ್ಕ ಬೇಕು, ಇಟ್ಟು ಬಂಗಾರ ಬೇಕು, ಇಟ್ಟೆಲ್ಲ ಬೇಕು, ಇಲ್ಲ ಅಂದ್ರೆ ಜೀವ ಹೊಡಿತೀನಿ ನಿಮಗೆಲ್ಲ ಖಲಾಸ್ ಮಾಡ್ತೀನಿ ಅಂತ ಹೇಳಿ ಅವ ಬೇದಾಡ ಏನ್ ಮಾಡ್ದ, ಸೈನ್ಯ ತಗೊಂಡು ನಿಮ್ಮೂರಿಗೆ ಬರ್ಲಕತ್ತೀನಿ ದಳಪತಿ, ಹೇ ಗೌಡ ಜರ ಎಚ್ಚರದಿಂದಿರು ಅಂತ ಹೇಳಿ ಒಂದು ಮನುಷ್ಯಾಗ ಬಿಟ್ಟಿನಂತ. ಚಿಂತೆ ಆಗಿಬಿಡ್ತು, ಶರಣರೆಲ್ಲ ಊರಾಗದಾರ, ಇವಾರೇ ಹಿಂಗ ದಂಡ ತಗೊಂಡು ಮಂದಿಗೆ ಹೊಡೆಯೋದು ಬಡಿಯೋದು ಮಾಡ್ತಾನ, ಹೆಂಗ್ ಮಾಡ್ಲಿ, ಶರಣರಿಗೆ ಹೇಳ್ಬೇಕಂತೀನಿ, ಕಂಡೀಷನ್ ಮಾಡ್ಯಾರ ಅವರು ದಾಸೋಗ ನಡಿಲಿ ಅಂತೇಳಿ. ಏನೇನು ಕೇಳಿದ್ದಿಲ್ಲ ಗೌಡ್ರು, ದಂಡ್ರಾಯ್ ಗೌಡ. ಅವಾಗ ಚಿಂತೆ ಮಾಡ್ಕೋತ ಸಪ್ಪಗ ಮುಖದಿಂದ ಕುಳ್ತಾಗ ಶರಣರೇ ಬಂದು ಕೇಳಿದ್ರಂತ, ಏನಾಗ್ಯದ ಗೌಡ, ದಿನನಿತ್ಯ ನಿನ್ನ ಮುಖ ಲಕ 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 ಅಂತ ಹೊಳಿತಿತ್ತು, ನಕ್ಕೋತ ಮಾತಾಡ್ತಿದ್ದಿ, ಶಿವನಾಮವನ್ನ ನುಡ್ಕೊಂತ ತಿರುಗಾಡ್ತಿದ್ದಿ, ಇವತ್ತಾಕ ಸುಮ್ಮ ಕುಂತಿದ್ದಿ ಚಿಂತೆ ಮಾಡ್ಕೊಂತ, ಏನಾಗ್ಯದ ಗೌಡ ಅಂತ ಕೇಳಿದ್ರು. ಶರಣರಾದವ್ರೇ ಕೇಳ್ತಾರ, ಮಠಾಧೀಶರೇ ಕೇಳಬೇಕು. ಮುಗುಳ್ನಾಯಕ ಅಪ್ಪವ್ರು ಹೇಳಿಲ್ಲ, ಎಂತ ಆಶೀರ್ವಾದ ಮಾಡ್ಯಾರ ಅವ್ರು. ಇಲ್ಲಿ ಪುರಾಣ ಇಂಥವ್ರು ಹೇಳೋರು ಬಂದಾರ, ಇಂಥವ್ರು ಬಾರ್ಸೋರು ಹಾಡೋರು ಬಂದಾರ, ನಿಮಗೆ ಸಿಗಂಗಿಲ್ಲ. ಈ ಪುರಾಣದೊಳಗೆ ಶರಣನೇ ಬಂದು ಕುಂತು ಕೇಳ್ತಾನ, ದಾಸೋಗ ಮಾತ್ರ ಇಲ್ಲಿ ನಿಂದಿರ್ಬಾರ್ದು ಅಂತ ಆಶೀರ್ವಾದ ಮಾಡಿ ಹೋಗ್ಯಾರ. ಅದು ಹಂಗೆ ನಡೆದದ. ಶರಣರಾದವರು ಯೋಗಕ್ಷೇಮ ಕೇಳಬೇಕು. ಊರಿನ ಯೋಗಕ್ಷೇಮ, ಭಕ್ತರದ ಯೋಗಕ್ಷೇಮ ಕೇಳವನಿಗೆ ಶರಣ ಅಂತಾರ, ಮಹಾತ್ಮ ಅಂತಾರ, ಗುರು ಅಂತಾರ. ಹೋದ್ರಪ್ಲೆ ಗೊರ್ರ ಅಂತೇಳಿ ಹಿರೇ ಎತ್ತು ನೋಡ್ದಂಗ ಹಿಂಗ್ ನೋಡೋರಿಗೆ ಶರಣ ಅನ್ನಂಗಿಲ್ಲ. ಯೋಗಕ್ಷೇಮ ಕೇಳಬೇಕು. ನಿನ್ನ ಸಲುವಾಗಿ ಬಂದಾರ, ನಿನ್ನ ಪಾದ ಪೂಜೆ ಮಾಡ್ಲಕ್ಕ ಬಂದಾರ, ಅಂಥವ್ರಿಗೆ ಮಾತಾಡ್ಸಂಗಿಲ್ಲ ನೀ ಅಂದ್ರ ನೀ ಯಾವ ಶರಣೋ, ನೀ ಯಾವ ಗುರು, ನೀ ಯಾವ ಮಹಾತ್ಮರೋ? ಭಕ್ತರದು ಸಂಕಟವನ್ನ ಕೇಳಬೇಕು. ಇಲ್ಲಿ ಗೌಡ ದಂಡರಾಯನ ಗೌಡನ ಹಾ ಯಾಕೆ ಸಮಸ್ಯೆ ಕೇಳಕತ್ತಾರ, ಯಾಕೆ ಮುಖ ಬಾಡ್ಯದ, ಮುಖ ಕಂದದ, ಯಾಕ ಏನಾಗ್ಯದ ಅಂತೇಳಿ ಶರಣ ಬಸವ ಕೇಳ್ತಾನ. ಆಗ ನನಗೇನಾಗಿಲ್ರಿ, ನಮ್ಮ ಊರಿಗೆ ಒಂದು ಕಂಟಕ ಬಂದದ. ಏನು ಕಂಟಕ? ದುಷ್ಟರಾಗಿರ್ತಕ್ಕಂಥ ಒಬ್ಬವ ಬೇದಾಡ ಅಂತಕ್ಕಂಥವ ತನ್ನ ಸೈನ್ಯವನ್ನ ತಗೊಂಡು ಬರಾಕತ್ತೀನಂತ ಮನುಷ್ಯ ಕೊಟ್ಟು ಕಳ್ಸಿ ಹೇಳ್ಯಾನ. ಅವ ಬಂದ ಅಂದ್ರೆ ನಮ್ಮ ಊರಾಗ ಎಲ್ಲರಿಗೆ ಹೊಡೆಯೋದು ಬಡೆಯೋದು, ರೊಕ್ಕ ವಸೂಲಿ ಮಾಡೋದು, ದವಸ ಧಾನ್ಯ ತಗೊಳ್ಳೋದು, ಬಡವ್ರಿಗೆ ಎಲ್ಲಿ ತರ್ಬೇಕ್ರಿ ಅಂಥೇಳಿ ಗೌಡ ಶರಣರಿಗೆ ಹೇಳಕತ್ತ. ನಕ್ರ ಗ ಶರಣರು, ಏ ಗೌಡ, ಇಟ್ಟು ಸಣ್ಣ ವಿಷಯಕ್ಕೆ ನೀವು ಚಿಂತೆ ಮಾಡತ್ತಿ, ಶರಣರಿಗೆಲ್ಲ ಸಣ್ಣದೇ ಅದು ವಿಷಯ, ಬಾ ಹೇಳ್ತೀನಿ ಬಾ, ಇವತ್ತಿನ ದಾಸೋಗ ಚಪಾತಿ ಚಕೋಲಿ ಮಾಡು, ಚಪಾತಿ ತುಂಡು ಹಾಕಿ ಚಕೋಲಿ ಮಾಡು ಅಂತಾರ ಶರಣರು. ಎಲ್ಲಿ ಅವ್ ಇದು ಎಂಥ ಗ್ರಾಮ? ಔರಾದಿ ಗ್ರಾಮ. ಕೋಬಾಳ ಬಿಟ್ಟಾರ, ಬಸವ ಪಟ್ಟಣ ಬಿಟ್ಟಾರ, ಔರಾದಿಗೆ ಬಂದು ನಿಂತಾರ, ಭಾಳ ಊರಿಗೆ ಹೋಗ್ಯಾರ. ಸುಮ್ಮನೆ ನಿಮ್ಮ ಮೇನ್ ಮೇನ್ ಪವಾಡಗಳಿದ್ದಲ್ಲಿ ನಿಮ್ಗೆ ಹೇಳಾಕತ್ತೀನಿ. ಔರಾದಿಗೆ ಬಂದು ಇಲ್ಲಿ ಪವಾಡ ಮಾಡ್ದಕತ್ತಾರ, ಚಕೋಲಿ ಮಾಡಂತ ಹೇಳಿ ಅವ್ರು ಎಲ್ಲಾರ ಅಲ್ಲಿಗೆ ಹೋಗಿ ದಾಸೋಗ ಕಳಿಸು. ಅವ್ರು ಊರು ಬಿಟ್ಟು ಎಷ್ಟೋ ದೂರ ನಿಂತ ಅವ್ರ ಸೈನ್ಯ ಅಲ್ಲಿಗೆ ಊಟ ಕಳಿಸಿದ್ರಂತ, ಅಡುಗೆ ಕಳಿಸಿದ್ರಂತ. ಅವನಿಗೆ ಅದು ಯಾವಾಗ ಆ ಪ್ರಸಾದ ಅವನ ಒಳಗೆ ಬಿದ್ದದ, ಅವನ ಮನಸ್ಸು ಪರಿವರ್ತನೆ ಆಗ್ಯದ.
ಯಾವಾಗ ಶರಣರು ಏನು ಪ್ರಸಾದ ಕಳ್ಸ್ಯಾರ, ಆ ಪ್ರಸಾದ ಊಟ ಮಾಡಿದ್ರಪ್ಲೆ ಅವನ ಮನಸ್ಸು ಪರಿವರ್ತನೆ ಆಗ್ಯದ. ನಮಗ ಹಸುವಾಗಿದ್ದು ಅವನಿಗೆ ಗೊತ್ತಾಗಿ ನಮ್ಮ ಒಂದು ಪ್ರಿಯವಾಗಿರ್ತಕ್ಕಂಥ ರುಚಿಕರವಾಗಿರ್ತಕ್ಕಂಥ ಸ್ವೀಟೇ ಬೇಕಾಗಿತ್ತು ನಮಗ. ಇದು ನಾವು ಉಣ್ತಕ್ಕಂಥ ಆಹಾರ ಕಳ್ಸ್ಯಾನಂದ್ರೆ ಅವ ಯಾರು ನೋಡ್ಬೇಕಂತೇಳಿ ಬಂದ ಬೇದಾಡ ಬಂದು ನೋಡ್ತಾನ ಶರಣರ ಬಲ್ಲಿ ಹೆಂಗ ಬರ್ಲಕತ್ತಾನ, ಅವನ ಮನಸ್ಸು ಕರಗಲ್ಗತ್ತದ. ಮನಸ್ಸು ಸುದ್ದಿದ್ದವ್ರ ಬಲ್ಲಿ ನಿಂತರ ಕಾಲು ನಡಗತಾವ. ಮನಸ್ಸು ಸುದ್ದಿದ್ದವ್ರ ಬಲ್ಲಿ ಹೋಗಿ ನಿಂತು ಮಾತಾಡ್ರಿ. ಯಾರು ನಿಷ್ಠಾವಂತಿರ್ತಾರ, ಯಾರು ಪ್ರಾಮಾಣಿಕತೆಯಿಂದ ಇರ್ತಾರ, ಅವ್ರ ಮುಂದೆ ಹೋಗಿ ನಿಂತಾರೆ ಕಾಲು ನಡಗತಾವ ಪುಣ್ಯಾತ್ಮರೇ. ಅಲ್ಲಿ ಬೇದಾಡ ಬಂದು ಶರಣಾಗಿ ಬಿಟ್ಟ ಶರಣರಿಗೆ, ನಾನು ಇನ್ನು ಮುಂದೆ ಕೊಲೆ ಮಾಡಂಗಿಲ್ಲ, ಕಳತನ ಮಾಡಂಗಿಲ್ಲ, ಇಂಥವೆಲ್ಲ ಕೆಟ್ಟ ಕೆಲಸಗಳು ಮಾಡಂಗಿಲ್ಲ ಅಂತ ತಿಳ್ಕೊಂಡು ಆ ಗುರುವಿನ ಪಾದಕ್ಕೆ, ಶರಣರ ಪಾದಕ್ಕೆ ಬಿದ್ದ. ಊರನ್ ಜನ ಎಲ್ಲ ಗಾಬರಿಯಾಗಿ ಶರಣ ಬಸವೇಶ್ವರ ಮಹಾರಾಜ್ ಕೀ ಅಂತ ಹೇಳಿ ದಂಡರಾಯಿಗ ಹೇಳ್ತಾರ, ಅಂಜಬೇಡ, ಯಾವತ್ತೂ ಕೂಡ ಶಿವನ ಒಲುಮೆ ನಿನ್ನ ಮೇಲದ, ನಿಮ್ಮ ಮನ್ತನಕ್ಕೆ ಯಾವಾಗಲೂ ಕೂಡ ದಾಸೋಗ ನಿಮ್ಮಂತಂದಾಗ ನಡಿಬೇಕು. ಯಾವತ್ತೂ ಕೂಡ ಜಂಗಮರು ಬರ್ತಾರ, ಸಂತರು ಬರ್ತಾರ, ಸಾಧುವರು ಬರ್ತಾರ, ಬಂದವ್ರಿಗೆ ಇಲ್ಲ ಅನ್ಬೇಡ ಗೌಡ ಅಂತ ಹೇಳಿ ಮುಂದಿನ ಊರಿಗೆ ಹೊಂಟಿದ್ದಾರೆ. ಊರೂರು ತಿರುಗಾಡಿ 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 ಎಲ್ಲಿಗೆ ಬಂದು ನಿಂತಾರ? ಬೆಳಗುಂಪಿಗೆ ಬಂದಾರ. ಬೆಳಗುಂಪಿ ಒಳಗೊಬ್ಬನಿಗೆ ಕಿವಿದು ಕೇಳಿಸ್ತಿದ್ದಿಲ್ಲ, ಕಿವಿ ಹೊಡಿತಿತ್ರಿ ಅವನಿಗೆ, ಕಿವಿ ಹೊಡಿತಾ ಭಾಳ ಇತ್ತು ಆ ಬೆಳಗುಂಪಿ ಒಳಗೆ. ಅವಾಗ ಶರಣರು ಮಂತ್ರ ಮರುಳಾರಾಧ್ಯ ಕೊಟ್ಟಿರ್ತಕ್ಕಂಥ ಮಂತ್ರ ಓಂ ನಮಃ ಶಿವಾಯ, ಬಲಗಿವಿಯಲ್ಲಿ ನಮಃ ಶಿವಾಯ ಮಂತ್ರವನ್ನ ಹಾ ಅವನಿಗೆ ಉಪದೇಶ ಮಾಡಿದ್ರು. ಎಡಗಿವಿಯೊಳಗೆ ಸಡಕ್ಷರಿ ಮಂತ್ರವನ್ನ ಉಪದೇಶ ಮಾಡಿದ್ರು ಅವನಿಗೆ. ಮತ್ತ ಅಷ್ಟೇ ಅಲ್ದೇನೆ ಗಿಡಮೂಲಿಕೆಗಳಿಂದ ತಂದು ತಪ್ಪಲುಗಳನ್ನ ತಂದು ಇದು ಕಿವಿಯೊಳಗೆ ಹಾಕು ಅಂತ ಹೇಳಿ ಅವನಿಗೆ ಕಿವಿ ಶೂಲೆಯನ್ನ ಕಳೆದು ಬಾಲಣ್ಣನಿಗೆ ಕಿವಿ ಈಗ ಹೆಂಗ ಮಸಿನ್ ತಂದಿಟ್ರ ಹೆಂಗ್ ಕೇಳಿಸ್ತದ, ಅವನ ಕಿವುಡ್ತನ ಹೋಗಿ ಮತ್ ಕಿವಿ ಬಂತಂತ ಕಿವಿ ಶೂಲೆಯನ್ನ ಕಳೆದ ಅಂತ ಬೆಳಗುಂಪಿಯೊಳಗೆ ಬರ್ತದ. ಅಲ್ಲಿಂದ ನೇರವಾಗಿ ಪರ್ತಾಬಾದ್, ಅದು ಪರ್ವತಬಾದ ಇತ್ತು ಮೊದಲು. ಅದೇನಿತ್ರಿ? ಪರ್ವತಬಾದ್. ಆ ಪರ್ವತವಾದಿಗೆ ಬಂದಾರ ಬರಗಾಲ್, ಮುಳ್ಳು ಕಲ್ಲು, ಅಲ್ಲಿ ಬಂದು ನಿಂತಾರ. ನನ್ನ ಜಾಗ ಇದೆ ಅಂತ ಹೇಳಿ ಚಲೋ ಜಾಗದಾಗ ಕುಂಡ್ರಬೇಕಿಲ್ರಿ. ಕಲ್ಲ ಮುಳ್ಳ ಕಂಟಿ ಇದ್ದಲ್ಲಿ ಅಲ್ಲಿ ಬಂದು ಕುಂತ ಇದೆಲ್ಲ ಸಾಫ್ ಮಾಡ್ರಿ ಅಂತ ಹೇಳಿ ಅಲ್ಲಿ ಭಜನಿ ನಡೀತು, ಸತ್ಸಂಗ ನಡೀತು. ಬರಗಾಲ, ಉಳ್ಳಕ್ಕ ಗತಿ ಇಲ್ಲ, ಬಹಳ ಕಿತ್ತು ತಿನ್ನುವ ಬರಗಾಲ.
ಹೇ ಶಿವನೇ, ಹೇ ಪರಮಾತ್ಮನೇ, ಉಣಲು ಉಡಲು ನಮ್ಮೂರೊಳಗೆ ಕುಡಿಯಲು ನೀರಿಲ್ಲ, ಕಿತ್ತು ತಿನ್ನುವ ಬರಗಾಲ. ಹೇ ಒಡೆಯ, ಹೇ ಶರಣ, ಎಲ್ಲಿದ್ದು ಬಂದ್ಯಪ್ಪ? ನಮ್ಮೂರೊಳಗೆ ಬಹಳ ಕಷ್ಟ ಬಂದದ, ಬರಗಾಲ ಬಂದದ, ಉಡ್ಬೇಕಂದ್ರೆ ದವಸ ಧಾನ್ಯ ಇಲ್ಲ, ಕುಡಿಲಿಕ್ಕೆ ನೀರ್ನು ಕಡಿಮೆ ಅದಾವ, ಕುಡಿಬೇಕಂದ್ರೆ ನೀರಿಲ್ಲ, ಕಿತ್ತು ತಿನ್ನುವ ಬರಗಾಲ. ಇಂಥ ಊರಿಗೆ ನೀ ಬಂದಿದ್ದಿ ಶರಣ, ನಿನಗೆ ನಮಗ್ ಕೊಡ್ಬೇಕಂದ್ರೆ ನಂಬಲ್ಲಿ ಏನೂ ಇಲ್ಲ ಅಂತ ಪರ್ವತ ಬಾದ್ದವ್ರು ಕಣ್ಣೀರಿಡ್ತಾರೆ. ಕರುಣೆ ತೋರೋ ಜಗದೀಶ, ನಮ್ಮ ಕಾಯು ಪರಮೇಶ, ಅರಳಗುಂಡಗಿ ಕ್ಷೇತ್ರದ ಶರಣ ಬಸವೇಶ, ಶರಣ ಬಸವೇಶ, ಕರುಣೆ ತೋರೋ ಜಗದೀಶ, ನಮ್ಮ ಕಾಯು ಪರಮೇಶ. ಎಲ್ಲರೂ ಕಣ್ಣೀರಿಟ್ಟಾರ, ಯಾರು ಅಂಜಬ್ಯಾಡ್ರಿ, ಅಳಕಬ್ಯಾಡ್ರಿ ಅಂತ ಹೇಳಿ ಸಪ್ತಾಹ ಮಾಡಮ್ಮ. ಈ ಊರಿಗೆ ಮಳಿ ಬರ್ತದ, ಬೆಳಿ ಬೆಳೀತದ, ಬರಗಾಲ ಹೋಗ್ತದ, ಅಂಜಬ್ಯಾಡ್ರಿ, ಸಪ್ತಾಹ ಪ್ರಾರಂಭ ಮಾಡಮ್ಮ ಅಂತ ಹೇಳಿ ಮಣಿ ಏರಿಸ್ತಾರಲ್ರಿ. ಮಣಿ ಹಾಕಿ ಬರೇ ಮೇಲೆ ಆ ನೀರು ಹಾಕೊಂಡು ಮಡಿಲಿಂದ ಕೊಳ್ಳಾಗ ಹೂವಿನಾರ ಹಾಕೊಂಡು ಈ ಬತ್ತಿ ಹಚ್ಕೊಂಡು ಓಂ ನಮ ಶಿವಾಯ ಅಂತ ಸಪ್ತಾಹ ಮಾಡ್ತಾರೆ. ಇನ್ನೂವರೆಗೂ ಕೂಡ ಆ ಹನುಮಂದಿರ ಗುಡಿ ಇದ್ರೆ ಹನುಮಂದಿರ ಗುಡಿ ಏರ್ತಾರ. ಆ ಊರಾಗ ಯಾವ ಗುಡಿ ಇರ್ತದ ಆ ಗುಡಿಯೊಳಗ ಮಳಿ ಬರತನ ಸಪ್ತಾಹ ಮಾಡ್ತಾರ ಹಳ್ಳಿಯೊಳಗ. ಅವಾಗ ಮಾಡ್ತಿದ್ರು, ಈಗ ಸಪ್ತಾಹ ಮಾಡಲ್ಲ, ಈಗ ಈಗ ಗುಪ್ತ ಮಾಡ್ತಾರ. ಊಟ ಅದ ಅಂದ್ರೆ ಎಲ್ಲರೂ ಬರ್ತಾರ ಅಲ್ಲಿ. ಊಟಕ್ಕೆ ಕಡಿಮೆ ಬಿದ್ದದ, ಊರಿಗೆ ಊಟ ಕಡಿಮೆ ಬಿದ್ದದ, ಬರ್ರಿ ಇಂಥ ಭಜನಿ ಮಾಡಮಂದ್ರ ಯಾರು ಬರಲ್ಲ. ಕಾಲ್ ಮೇಲೆ ಕಾಲು ಹಾಕೊಂಡು ಮಾತಾಡ್ಕೋತ ಕೂಡ್ತ. ಶಿವ ಧ್ಯಾನ ಯಾರಿಗೆ ಬೇಕಾಗಿಲ್ಲ. ಇಲ್ಲಿ ಶರಣ ದಾಸೋಗ ಮಾಡಾಕತ್ತಾನ. ಇದ್ದವ್ರು ತಂದು ಕೊಡ್ತಾರ, ಇಲ್ಲಾರ್ದವ್ರು ಬಂದು ಉಣ್ತಾರ. ಹಿಂಗ ನಡೆದ ಪರ್ವತ ಬಾದ್ದೊಳಗೆ ನಡೆದಿದ್ದು ಹೇಳಾಕತ್ತೀನ್ರಿ. ಇಲ್ಲಾರ್ದವ್ರು ಎಲ್ಲಿದ್ ಕೊಡ್ಬೇಕು? ಕೂಲಿ ಮಾಡೋರು ಎಲ್ಲಿದ್ ಕೊಡ್ಬೇಕ್ರಿ? ಅದನ್ನು ಕೂಲಿ ಕರೆಯವ್ರಿಲ್ಲ, ಮಳಿ ಇಲ್ಲ, ಬೆಳೆ ಇಲ್ಲ, ಕಿತ್ತು ತಿನ್ನುವ ಬರಗಾಲ. ಅವಾಗ ಹುಲ್ಲು ತಿಂದಾರಂತ, ಹುಲ್ಲುಲಿ ತಿಂದಾರ, ಮೆಟಗಿ ತಿಂದಾರ. ಈಗ ಮಕ್ಳಿಗೆ ಕೇಳ್ರಿ, ಹುಲ್ಲುಲಿ ಮೆಟಗಿ ನವಣಿ ಹೇಳ್ತಾರ ನೋಡಮ್, ಅವ್ರಿಗೆ ಗೊತ್ತೇ ಇಲ್ಲ ಅದು ಮುಂದೆ ಹೆಂಗ್ ಬರ್ತದ ಅಂದ್ರೆ.
ಬುಕ್ನ್ಯಾಗ ತೋರ್ಸೋದು, ನಾಲ್ಕು ಕಾಲ, ಒಂದು ಬಾಲ, ಎರಡು ಕೋಡ, ಇದಕ್ಕೆ ಎತ್ತ ಅಂತಿದ್ರು ಅಂತೇಳಿ. ಎತ್ತ ಅನ್ನೋದನ್ನು ಮುಂದೆ ಗೊತ್ತಾಗಲ್ಲ. ಎಲ್ಲ ಹೋಗಿ ಪ್ಲಾಟ್ ಬೀಳಕತ್ತಾವೆಲ್ಲ. ಚಲೋ ಬೆಳೆ ಹೊಲ್ದಾಗ ಪ್ಲಾಟ್ ಹಾಕ್ಲಕತ್ತಾರ್ರಿ ಎಲ್ಲ. ಇರ್ಲಿ, ಆ ಊರಿಗೆ ಆ ಎತ್ತಿನ ಮ್ಯಾಲ ಜ್ವಾಳ ಹಾಕೊಂಡು ಮಾರ್ಲಿಕ್ಕ ಕಲಬುರಗಿಲಿಂದ ದೊಡ್ಡಪ್ಪಪ್ಪ ಬರ್ತಿದ್ರಂತ ಜ್ವಾಳ ಮಾರ್ಲಕ್. ಮನೆ ಮನೆಗೆ ಜ್ವಾಳ ತೋತೀರೇನಂತ ಹೇಳಿ ಜ್ವಾಳ ಮಾರಿ ವ್ಯಾಪಾರಿ ಅವರು, ದೊಡ್ಡ ವ್ಯಾಪಾರಿ. ಯಾವ ಊರಾಗ ಬರಗಾಲದ ಆ ಊರಿಗೆ ಹೋಗಿ ತನ್ನ ವ್ಯಾಪಾರ ಆಗ್ತಿತ್ತು. ಎರಡೂ ಕಡೆಗೆ ಚೀಲ ಹೊತ್ಕೊಂಡು ಎತ್ತಿನ ಮ್ಯಾಲ ಚೀಲ ಹಾಕೊಂಡು ಜ್ವಾಳ ಮಾರ್ಲಕ್ಕ ಕಲಬುರಗಿಲಿಂದ ಪರ್ತಾಬದಕ್ ಬರ್ತಿದ್ರಂತ. ಅಲ್ಲಿ ಯಾರೋ ಶರಣರು ದಾಸೋಗ ಮಾಡ್ಲಕತ್ತಾರಂತ ಹೇಳಿ ಗೊತ್ತಾಯ್ತು. ನೋಡ್ಬೇಕಂತ ದೊಡ್ಡಪ್ಪಪ್ಪ ಬಂದ, ಬಂದು ನಮಸ್ಕಾರ ಮಾಡ್ದ. ಅಲ್ಲಿದ್ದವ್ರು ಹೇಳಿದ್ರು, ಇವರು ದೊಡ್ಡಪ್ಪವ್ರಿ ಭಾಳ ಶ್ರೀಮಂತರು, ಕಲಬುರಗಿಲಿಂದ ಇಲ್ಲಿ ಬಂದು ಎಲ್ಲರಿಗೆ ಜ್ವಾಳ ದವಸ ಧಾನ್ಯಗಳನ್ನ ಮಾರಾಟ ಮಾಡ್ತಾರ. ಹೌದಾ ದೊಡ್ಡಪ್ಪಪ್ಪ, ಬಾಯಿಲಿ, ಈ ಊರಿಗೆ ಬರಗಾಲ ಬಂದದ, ನೀ ಯಾರಿಗೂ ಪಿರಿಯ ಕೊಡೋದಿಲ್ಲ, ಹಾ ಅವ್ರು ಎಷ್ಟು ಕೇಳ್ತಾರ ಅಷ್ಟು ಕೊಡು, ಕಡಿಮೆ ದರದಾಗ ನೀ ಮಾರಾಟ ಮಾಡ್ಬೇಕು. ಇಂಥ ಶರಣ ದಾಸೋಗ ಮಾಡ್ಲಕತ್ತಾನ, ಇಂಥ ಶರಣ ದಾಸೋಗ ಮಾಡಾಕತ್ತಾನ, ಫ್ರೀ ಪುಕ್ಕಟೆಯಾಗಿ ದಾಸೋಗ ಮಾಡಾಕತ್ತಾನ. ನಾನು ಇಷ್ಟು ದಾಸೋಹಕ್ಕೆ ಜೋಳ ಕೊಡ್ಬೇಕಂತೇಳಿ ದೊಡ್ಡಪ್ಪಪ್ಪ ಎರಡು ಚೀಲ ಜೋಳ ಕೊಟ್ಟ. ಇಡೀ ಊರಿಗೆ ಎಲ್ಲ ಸಂತೋಷ ಆಯ್ತು. ಒಂದ್ ದಿವ್ಸನೂ ರೊಕ್ಕ ಇಲ್ಲಾರ್ದೆ ಕೊಡ್ತಿದ್ದಿಲ್ಲ, ಇವತ್ತು ದೊಡ್ಡಪ್ಪಪ್ಪ ಶರಣರು ಎದುರು ಎರಡು ಚೀಲ ಜೋಳ ಕೊಟ್ಟ. ಅವತ್ತು ಮನಸ್ಸು ಇಟ್ಟು ಸಂತೋಷ ಇತ್ತಂತ ಒಂದು, ಇವತ್ತು ನನಗೆ ಹಿಂಗ್ಯಾಕಾಗಲಗತ್ತದ, ಗುರುವಿನ ಮಾತ ಗುದಗಲ ಕಟ್ಟಿ ಒಗದಂಗ ಆಗೈತಿ, ಯಾಕೋ ಏನೋ ಇವತ್ತು ನನಗೆ ಹಿಂಗ್ಯಾಕ ಆಗೈತಿ ಅಂತ ಹಾಡ ಹಾಡಾಕತ್ತಾನ ದೊಡ್ಡಪ್ಪಪ್ಪ. ಯಾವಾಗ ಶರಣನ ದರ್ಶನ ಮಾಡೀನಿ, ನನಗೆ ಹಿಂಗ್ಯಾಂಗ ಆಗಲಗತ್ತದ ಅಂತೇಳಿ ಹೋಗಿ ಹೆಂಡತಿಗೆ ಹೇಳ್ದ. ಯಾರು? ದೊಡ್ಡಪ್ಪಪ್ಪ, ನೀಲಮ್ಮ. ದೊಡ್ಡಪ್ಪಪ್ಪನ ಹೆಂಡತಿ ಹೆಸರು ನೀಲಮ್ಮ ತಾಯಿ. ಬಂದು ಕಲಬುರಗಿಯಾಗ ಬಂದು ಹೆಂಡತಿಗೆ ಹೇಳ್ದ, ಇವತ್ತ ಅಲ್ಲಿ ಕಲಬುರ್ ಅಲ್ಲಿ ಪರ್ ಪರ್ತಾಬಾದೊಳಗ ಪರ್ವತ ಬಾದದೊಳಗ ಒಬ್ಬ ಶರಣ ಬಂದಾನ, ದಾಸೋಗ ಮಾಡಾಕತ್ತಾನ, ಪುಕ್ಕಟೆಯಾಗಿ ನಾವು ಎಲ್ಲ ರೊಕ್ಕ ಕೊಟ್ಟು ಮಾರಾಟ ಮಾಡಾಕತ್ತೀವಿ. ಆ ದಾಸೋಹಕ್ಕಾಗಿ ನಾನು ಇವತ್ತ ಶರಣಕ್ ಕೊಡಂಗಾಯ್ತು, ಕೊಟ್ಟು ಬಂದೀನಿ. ಯಾವಾಗ ಕೊಟ್ಟಿನಿ ನನ್ನ ಮನಸ್ಸ ಬಹಳ ಸಂತೋಷ ಅದ, ಎಂದೂ ಇಟ್ಟು ಸಂತೋಷ ಆಗಿಲ್ಲ ನನಗ, ಇಟ್ಟು ಸಂತೋಷ ಆಗ್ಯದ ಅಂತ ಹೆಂಡತಿಗೆ ಹೇಳ್ದ. ಅವಾಗ ಹೆಂಡತಿ ಅಂದಳು, ರೀ ನಾನು ನೋಡ್ಬೇಕಲ್ರಿ ಶರಣಗೆ. ನೋಡ್ ಅನ್ಬೇಕ್ರಿ, ಪಿಕ್ಚರ್ ಯಾವಾದರೆ ಚಲೋ ಬಂದದ ಅನ್ನೋಣ, ನಾನು ಕರ್ಕೊಂಡು ಹೋಗ್ಬಾರ್ದು ಏನು ಸಿನಿಮಾಕ್ಕೆ, ನೀವು ಒಬ್ಬನೇ ನೋಡಿ ಬರ್ತೇನು, ನಡಿ ನಾನು ಬರ್ತೀನಿ. ನಾಟಕ ನೋಡ್ಲಕ್ಕೆ ಸಿನಿಮಾ ನೋಡ್ಲಕ್ಕೆ ತಯಾರಾಗ್ಯದ ಈ ಮನಸ್ಸು. ನೀಲಮ್ ತಾಯಿ ಹಂಗಲ್ಲಿಲ್ಲ, ಗಂಡಗೆ ಹೇಳ್ತಾಳ, ನಾನು ನೋಡ್ಬೇಕಲ್ರಿ.
ನನ್ನ ವ್ಯಾಪಾರ ನಾ ಹೋಗ್ತೀನಿ, ನಿನಗೆ ಹೆಂಗೆ ಕರ್ಕೊಂಡು ಹೋಗ್ಲಿ? ಆ ದಿನನಿತ್ಯ ಒಂದೊಂದು ಪವಾಡಗಳಾಗಿದ್ದು ಹೋಗಿ ಹೆಂಡತಿ ಮುಂದೆ ಹೇಳವ ಹೇಳ್ಬೇಕ್ರಿ. ದಿನನಿತ್ಯ ಏನಾರೇ ಆದ್ರ ಅವನಿಗೆ ಹೊಡೆದು ಬಂದೀನಿ ಇವತ್ತು, ಇವನಿಗೆ ಬೈದು ಬಂದೀನಿ, ಸುಮ್ಮನೆ ಜಗಳ ತೆಗೆದಿತ್ತು, ಅದಕ್ಕೆ ಹೊಡೆದು ಬಂದೀನಿ, ಇದಕ್ಕೆ ಹೊಡೆದು ಬಂದೀನಿ ಅಂತ ಗಾಂಡದೇವ್ರು ಹೇಳ್ತಾವ ಹೆಂಡತಿ ಮುಂದೆ. ಹ್ಞೂ, ಜಂಬ ಕೊಚ್ಕೊಳ್ಳೋದು ಮನ್ಯಾಗ. ಮನ್ಯಾಗ ಹುಲಿ, ಬೀದ್ಯಾಗ ಇಲಿ. ಹ್ಮ್ ಒಂದೊಂದು ಮನ್ಯಾಗ ಇಲಿ, ಬೀದ್ಯಾಗ ಹುಲಿ. ಇದು ಕೆಲ್ಸಕ್ಕೆ ಕೊಡಂಗಿಲ್ಲ. ನೀಲಂ ತಾಯಿ ಅಂತಾಳ, ನನಗೆ ನೋಡ್ಬೇಕಾಗ್ಯದ ಶರಣಗ್ ದಿನನಿತ್ಯ ಪವಾಡಗಳು ಹೇಳೋದ್ರಾಗ ಆಕಿನ ಭಕ್ತಿ ಹೆಚ್ಚಿಗಾಗಲಗತ್ತದ. ಪುಣ್ಯಾತ್ಮರೇ, ಪರ್ತಾಬಾದ್ನೊಳಗ ಸಪ್ತಾಹ ನಡೆದದ. ಓಂಕಾರ ಓಂಕಾರ ಮಣಿ ಏರ್ಯಾರ. ಓಂ ನಮಃ ಶಿವಾಯ, ಹಗಲು ರಾತ್ರಿ ಓಂ ನಮಃ ಶಿವಾಯ. ಅರ್ಧ ತಾಸಿಗೊಮ್ಮ ಅವ್ರು ಎಂಟು ಮಂದಿ ಇಳಿತಿದ್ರು, ಇವ್ರು ಎಂಟು ಮಂದಿ ಏರ್ತಿದ್ರು ಮಣಿ. ಓಂಕಾರ ನಡೆದದ. ನಲವತ್ತೊಂದು ದಿನ ಸಪ್ತಾಹ ಮಾಡಿದಾಗ ಆ ಊರೊಳಗ ಎಂದೂ ಬಂದಿಲ್ಲ ಅಂತ ಮಳಿ. ಬೋರ್ಗರಿವ ಮಳಿ ಬರ್ತದ, ಎಲ್ಲರೂ ಸಂತೋಷದಿಂದ ಕುಣಿತಾರ, ಹಾಡ್ತಾರ. ಶರಣ ನಮ್ಮ ಊರಿಗೆ ಬಂದು ಬರಗಾಲ ಕಳೆದ ಓ ನಮ್ಮಪ್ಪ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ಹಾಡಿ ಕುಣಿದಾಡ್ತಾರ, ಕೊಂಡಾಡ್ತಾರ ಶರಣ ಬಸವನಿಗೆ. ಮಹಾತ್ಮ ಶರಣ ಬಸವೇಶ್ವರ ಮಹಾರಾಜ್ ಕಿ. ಅವಾಗ ಕಲ್ಯಾಣ ಮಾರ್ಗವಾಗಿ ಹೋಗ್ಬೇಕಾಗ್ಯದ, ಈ ಊರಾಗ ಪವಾಡ ಮಾಡ್ಬೇಕಾಗಿತ್ತು. ಇಲ್ಲಿ ಶರಣ ಬಂದಾನ ಅಂತ ತಿಳ್ಕೊಂಡು ಎಲ್ಲರಿಗೆ ಹೇಳ್ತಾರೆ, ನಾ ಎಲ್ಲಿ ಕುಂತು ಇಲ್ಲಿ ಸಪ್ತಾಹ ಮಾಡೀನಿ, ಈ ಕಂಟಿ ಕಮರಿ ಅನ್ಬ್ಯಾಡ್ರಿ, ಇದು ನಿರಂತರ ದಾಸೋಹ ನಡಿಬೇಕು, ಇಲ್ಲಿ ಆ ಇಲ್ಲಿ ಮಠ ಆಗಬೇಕು, ಇಲ್ಲಿ ಬಂದವರಿಗೆಲ್ಲ ಆಶ್ರಯ ಆಗಬೇಕಂತೇಳಿ ಪರ್ತಾಬಾದಿನೊಳಗ ಅಂದು ಶರಣ ಬಸವ ಹೇಳಿದ್ದು. ಇವತ್ತಿಗೆ ಹೋದ್ರೂ ಕೂಡ ಶರಣನ ಗುಡಿ ನೋಡ್ಬೇಕ್ರಿ. ಕಲಬುರಗಿಯಾಗ ಹೋಗಿ ನಿಂತಂಗ ಆಗ್ತದ ಪರ್ತಾಬಾದ್ನಾಗ ಶರಣನ ಗುಡಿ. ಬಿಸಿ ರೊಟ್ಟಿ ಮಾಡ್ತಾರೆ ದಾಸೋಹದಾಗ, ಬಿಸಿ ರೊಟ್ಟಿ ನೋಡ್ರಿ, ಗುಬ್ಬಿ ಚಿವ್ ಚಿವ್ ಅಂತಾವ್ ರಾತ್ರಿ, ಗುಬ್ಬಿಗಳು ಚಿವ್ ಚಿವ್ ಅಂತಾರ. ಅಂದ್ರ ಶರಣ ಬಸವ ಎಲ್ಲಿ ಹಣ ಪಶು ಪ್ರಾಣಿ ಪಕ್ಷಿಗಳು ಬರ್ತಾವ, ಶರಣನ ಪುರಾಣ ಎಲ್ಲಿ ಅದ ಅಲ್ಲಿ ಬರ್ತಾವ. ಇಟ್ಟು ರಾತ್ರಿ ಗುಬ್ಬಿ ಚಿವ್ ಚಿವ್ ಅಂತದಂದ್ರ ಶರಣನ ಗುಣಗಾನ ಮಾಡ್ತಾವ ನೋಡ್ರಿ. ಅಲ್ಲಿ ಶರಣ ಇವತ್ತಿಗೂ ಕೂಡ ಪರ್ತಾಬಾದ್ನೊಳಗ ಅನ್ನ ದಾಸೋಹ ನಡೆದದ. ನೀವು ಒಮ್ಮೆ ಹೋಗಿ ಬರ್ರಿ ಪರ್ತಾಬಾದಕ್. ಅಲ್ಲಿ ಶರಣ ಹೆಂಗ ಕಲಬುರ್ಗಿಯಾಗ ಹೆಂಗದ ಗುಡಿ, ಅಲ್ಲಿನೂ ಹಂಗದ. ಹಂಗೆ ಜಾತ್ರೆ ಮಾಡ್ತಾರ, ತೊಟ್ಟಲ್ ಕಾರ್ಯಕ್ರಮ ಮಾಡ್ತಾರ ಪರ್ತಾಬಾದ್ನ್ಯಾಗ. ಅಲ್ಲಿಂದ ಹೊಂಟ ದೊಡ್ಡಪ್ಪ ಅಪ್ಪ ಎಲ್ಲ ಅವನಿಗೆ ನೆನಪೇ ಹೋಯ್ತ್ರಿ.
ನಾವು ರೊಕ್ಕ ಗಳಿಸ್ಬೇಕು, ದವಸ ಧಾನ್ಯ ಮಾರಬೇಕು ಅನ್ನೋದನ್ನ ಶರಣಗೆ ಯಾವಾಗ ನೋಡ್ಯಾನ, ಶರಣನ್ ದಾಸೋಗದ ಯಾವಾಗ ಪ್ರಸಾದ್ ತೊಗೊಳಣ, ಅವನ ಮನಸ್ಸು ಬದಲಿ ಆಗ್ಯದ. ನನ್ನ ಹೆಂಡತಿ ನಿಮಗೆ ಕರ್ಕೊಂಡು ಬಾ ಅಂದಾಳ್ರಿ, ದಯಮಾಡಿ ನಮ್ಮ ಮನ್ಯಾಗ ಪಾದ ಹಾಕ್ಬೇಕಂತೇಳಿ ಶರಣರಿಗೆ ಕರ್ಕೊಂಡು ಆ ಆ ಪರ್ತಾಬಾದಿಂದ ಬರುವಾಗ ಹಿಂಗೆ ಬಂದಾರಂತ. ಮಿಣಗಿ, ಮಿಣಜಗಿ, ಕಣ್ಣಿ, ನಂದಿಕೂರ, ಕ್ವಾಟ್ನೂರ, ಕೆಸರಟಗಿ ಈ ಮಾರ್ಗದಿಂದ ಶರಣರು ಎಲ್ಲಿಗೆ ಹೋಗ್ಯಾರಂದ್ರೆ ಸಿರಸಿಗಿಗೆ ಹೋಗಿದ್ದಾರೆ. ದೊಡ್ಡಪ್ಪನ ಊರು ಯಾವ್ದಂದ್ರ ಸಿರಸಗಿ ಗ್ರಾಮ. ಇವತ್ತಿಗೂ ಒಂದು ಸಾವಿರ ಒಂದು ಐದು ನೂರು ಚೀಲ ಹಿಡೇಟು ಹಗೆಗಳು ಅದಾವ್ರಿ ಸಿರಸಿಗ್ಯಾಗ. ಇನ್ನೂ ಅವು ಜ್ವಾಳ ಹಿಡೇಟು ಹಗೆ ಅದಾವ. ಶರಣರು ಅಲ್ಲಿ ಆ ಇವತ್ತೇನು ಹೈಕೋರ್ಟ್ ಗಿರ್ಕೊ ಹಿಡ್ಕೊಂಡು ಪೂರ ಹಡಗಿಲ್ತನ ಶರಣರದೇ ಆಸ್ತಿ. ಇವತ್ತು ಹೈಕೋರ್ಟ್ ಹಿಡ್ಕೊಂಡು ದೊಡ್ಡಪ್ಪಂದೇ ಆಸ್ತಿ. ಶರಣರು ಯಾವಾಗ ಪಾದ ಇಟ್ಟಾರ ಸಿರಸಿಗ್ಯಾಗ ಹೋದ್ರಂತ. ಅಲ್ಲಿ ನೀಲಂ ತಾಯಿಗೆ ಎಲ್ಲಿಲ್ಲದ ಹಿಗ್ಗ ಶರಣರು ಬಂದಾರ ಅಂತ ಹೇಳಿ ಎಲ್ಲಿಂದ ಎಲ್ಲ ಊರು ತಿರುಗಾಡಿ ಕಲಬುರಗಿ ಬಂದು ನಿಂತಿದ್ದಾರೆ.